ಹಾಯ್, ಹಲೋ, ನಮಸ್ತೆ, welcome back to my channel SowmyaNitesh. ಇವಾಗ ಸಂಜೆಯಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳದ್ದು ಇವತ್ತು ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇರೋದ್ರಿಂದ ಮನೆಯಿಂದನೇ ನಾನು ರೆಡಿ ಆಗಿದ್ದೀನಿ. ಮತ್ತು ನನ್ನ ಮಗಳಿಗೆ ಬರೀ ಡ್ಯಾನ್ಸ್ ಡ್ರೆಸ್ ಮಾತ್ರ ಹಾಕಿದ್ದೀನಿ. ಅಲ್ಲೋಗಿ ಮೇಕಪ್ ಮಾಡೋಣ ಅಂತ ಸಿಂಪಲಾಗಿ ಬಂದಿದ್ದೀವಿ. ಸ್ಕೂಲಲ್ಲೇ ಊಟ ಕೂಡ ಅರೇಂಜ್ ಮಾಡಿದರು. ಊಟ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಇನ್ನು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ ನೋಡಿ. ಆಗಲೇ ಇವಾಗ ಪೇರೆಂಟ್ಸ್ ಎಲ್ಲ ಬಂದು ರೆಡಿಯಾಗಿ ಕೂತ್ಕೊಂಡಿದ್ದಾರೆ ಡ್ಯಾನ್ಸ್ ನೋಡೋದಕ್ಕೋಸ್ಕರ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ನೇನು ಸ್ವಲ್ಪ ಹೊತ್ತು ಸ್ಟಾರ್ಟ್ ಆಗುತ್ತೆ. ನನ್ನ ಜೊತೆ ನನ್ನ ಅತ್ತೆ, ನಮ್ಮ ಮಾವ, ನನ್ನ ನಾದಿನಿ, ನನ್ನ ಮಗ ಕೂಡ ಬಂದಿದ್ದಾನೆ. ಸಾರಿ, ನನ್ನ ನಾದಿನಿ ಮಗ ಕೂಡ ಬಂದಿದ್ದಾನೆ. ನಮ್ಮ ಪೂರ್ವಿ ಕೂಡ ನೋಡಿ ಈಗ ಡ್ಯಾನ್ಸ್ ಈಗ ಮಾಡ್ತಾರೋ ಡ್ಯಾನ್ಸ್ ಬಂದು ಹನಿ ಹನಿ ಇಬ್ಬನಿಯೇ ನಿನ್ನ ಭಾಷೆ ಕಲಿಯೋ ಆಸೆ ಕನ್ನಡ ಸಾಂಗು. ಸೊ ಎಲ್ಲ ಮಕ್ಕಳು ಒಂದೇ ಥರ ಕಾಸ್ಟ್ಯೂಮ್ಸ್ ಹಾಕ್ಕೊಂಡಿದ್ದಾರೆ. ಇವ್ರು ಬಂದು ಎಲ್ಲ ಪ್ರೀ ಕೆ ಜಿ ಸ್ಟೂಡೆಂಟ್ಸೇನೆ. ಸೊ ಎಲ್ಲ ಗರ್ಲ್ಸೇ ಡ್ಯಾನ್ಸ್ ಮಾಡ್ತಾ ಇರೋದು. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಮ್ಮ ಪೂರ್ವಿ ಆ ಕಡೆ ನಿಂತಿದ್ದಾಳೆ, ನಿಮ್ಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಾಗ್ತಾ ಇಲ್ಲ. ಇವಾಗ ಮಾಡ್ತಿರೋ ಡ್ಯಾನ್ಸ್ ಬಂದು ಆಪ್ತ ಮಿತ್ರ ಫಿಲಮಿಂದ ಪಟ ಪಟ ಗಾಳಿಪಟ ಸಾಂಗು. ಇದರಲ್ಲಿ ಅವ್ರವ್ರ ಪಾರ್ಟ್ನರ್ ಜೊತೆ ಆಡ್ತಾಯಿದ್ದಾರೆ ಡ್ಯಾನ್ಸು. ನಮ್ಮ ಪೂರ್ವಿ ಎಲ್ಲ ಡ್ರೆಸ್ಸಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಡ್ರೆಸ್ಸಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಸಲ. ಸೊ ಯಾವುದೇ ರೀತಿ ನಮ್ಮ ಪ ಪೂರ್ವಿ ರೆಡಿ ಮಾಡಬೇಕಾದ್ರೆ ಏನೂ ಕೂಡ ಗಲಾಟೆ ಮಾಡಿಲ್ಲ. ಲಾಸ್ಟ್ ಟೈಮ್ ಸ್ವಲ್ಪ ಅಳ್ತಿದ್ಲು, ಯಾಕಂದರೆ last time pre K G ಇದ್ಲಲ್ಲ, ಅವಾಗ ತಾನೇ ಅವಳಿಗೆ first annual day annual day ಆಗಿತ್ತು. ಇದು ಬಂದು ಅವಳದು ಸೆಕೆಂಡ್ ಆ್ಯನ್ಯುವಲ್ ಡೇ. ಮತ್ತು ಅವಳಿಗೆ ಗಾಳಿಪಟ ಕೊಟ್ಟಿರೋದ್ರಿಂದ ಅವಳು ತುಂಬ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಒಂದು ಕೂಡ ಒಂದು ಸ್ವಲ್ಪ ಕೂಡ ಇವಳು ಸ್ಟೆಪ್ ಮಿಸ್ ಮಾಡಿಲ್ಲ. ಟೋಟಲಿ ನಮ್ಮ ಪೂರ್ವಿ ಬಂದು ಸಿಕ್ಸ್ ಡ್ಯಾನ್ಸಲ್ಲೇನೋ ಜಾಯ್ನ್ ಆಗಿದ್ಲು. ಫೈವ್ ಬಂದು ಅವಳ ಸ್ಟೂಡೆಂಟ್ಸ್ ಜೊತೆ ಆಡ್ತಾಯಿದ್ಲು. ನೆಕ್ಸ್ಟ್ ಸಿಕ್ಸ್ತ್ ಒನ್ ಡ್ಯಾನ್ಸ್ ಬಂದು ನನ್ನ ಜೊತೆ ಪೇರೆಂಟ್ಸ್ ಜೊತೆ ಆಡ್ತಾಯಿದ್ಲು. ಅಷ್ಟು ಡ್ಯಾನ್ಸ್ ಮಾಡಿದ್ರು ಕೂಡ ಒಂದು ಸ್ವಲ್ಪ ಕೂಡ ಸ್ಟೆಪ್ಸ್ ಕೂಡ ಮಿಸ್ ಮಾಡಿಲ್ಲ, ಮತ್ತು ಎನರ್ಜಿ ಕೂಡ ಅವಳಿಗೆ ಡೌನ್ ಆಗಲಿಲ್ಲ. ತುಂಬಾ ಹ್ಯಾಪಿಯಿಂದ ಖುಷಿಯಿಂದ ಆಡ್ತಾಯಿದ್ಲು. ಅಮ್ಮ ನನಗೆ ಸುಸ್ತಾಯಿತು, ನನ್ನ ಕೈಲಿ ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂತ ಕೂಡ ಅವಳೇನು ಬಂದು ಹೇಳಲಿಲ್ಲ. ಇನ್ನೂ ಬೇರೆ ಸಾಂಗು ಕೂಡ ನಿಂತ್ಕೊಂಡಿದ್ದ ಜಾಗದಲ್ಲೇ ಅವಳು ಡ್ಯಾನ್ಸ್ ಮಾಡ್ತಾಯಿದ್ಲು. ನಾನು ಪೂರ್ವಿ ತುಂಬ ಸುಸ್ತಾಗ್ ಸುಸ್ತಾಗ್ತೀಯಾ, ಬೇಡ ಡ್ಯಾನ್ಸ್ ಮಾಡಬೇಡ, ಆರಾಮಾಗಿ ಕುತ್ಕೊ, ನೀರು ಕುಡಿ ಅಂತ ಕುಂಡ್ರಿಸ್ಕೊಳ್ತಾ ಇದ್ದೆ. ಇದು ಪೂರ್ವಿದು ಲಾಸ್ಟ್ ಡ್ಯಾನ್ಸ್ ಆಗಿರುತ್ತೆ ಪೇರೆಂಟ್ಸ್ ಜೊತೆ ಆಡೋದು. ಇದು ತುಂಬಾ ಕ್ಯೂಟಾಗಿತ್ತು ಡ್ಯಾನ್ಸು. ಎಲ್ಲರೂ ಪೇರೆಂಟ್ಸ್ ಕೂಡ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಇದು ಇವತ್ತಿನ ಪೂರ್ವಿದ school day functions ಆಗಿರುತ್ತೆ. I hope ನಿಮಗೆ ಎಲ್ಲರಿಗೂ ಕೂಡ ಈ ಡ್ಯಾನ್ಸು ಮತ್ತು ಈ ಸೆಲೆಬ್ರೇಷನ್ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.